ನೂರ ಒಂಬತ್ತು ವರ್ಷಗಳ ಇತಿಹಾಸ ಇರುವಂತಹ ಪಾರಂಪರಿಕ ಕಟ್ಟಡದಲ್ಲಿರುವಂತಹ ಪುತ್ತೂರಿನ ಕೊಂಬೆಟ್ಟು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮತ್ತು ಪ್ರೌಢಶಾಲೆಯ ಆವರಣದಲ್ಲಿ ಒಂದು ಕೋಟಿ ಇಪ್ಪತ್ತೈದು ಲಕ್ಷದ ನೂತನ ಸಭಾಂಗಣದ ನಿರ್ಮಾಣಕ್ಕೆ ಅನುದಾನ ಕಡಿಮೆಯಾದರೆ ಶಾಸಕರ ನಿಧಿಯಿಂದಲೂ ಕೊಡ್ತೇನೆ ಎಂದು ಶಾಸಕ ಅಶೋಕ್ ಕುಮಾರ್ ಅವರು ಭರವಸೆಯನ್ನ ನೀಡಿದ್ದಾರೆ. ಜೂನ್ ಎಂಟರಂದು ಶಾಲೆಯಲ್ಲಿ ಶಿಲಾನ್ಯಾಸ ನೆರವೇರಿಸಿ ಬಳಿಕ ಅವರು ಮಾತನಾಡಿದರು. ಕೊಂಬೆಟ್ಟು ಜೂನಿಯರ್ ಕಾಲೇಜ್ ರಾಜ್ಯ ಮಾದರಿಯ ಶಾಲೆ, ಯಾಕೆಂದ್ರೆ ಈ ಶಾಲೆಯಲ್ಲೇ ನಾನು ಕಲಿತಿದ್ದು. ಇದರ ಅಭಿವೃದ್ಧಿಗಾಗಿ ಕಾಲೇಜಿನ ಕಾರ್ಯಾಧ್ಯಕ್ಷ ಪ್ರಸಾದ್ ಕೌಶಲ್ ಶೆಟ್ಟಿ ಮತ್ತು ಪ್ರೌಢಶಾಲೆಯ ಕಾರ್ಯಾಧ್ಯಕ್ಷ ಜೋಕಿಂ ಡಿಸೋಜಾ ಪ್ರಯತ್ನ ಪಡ್ತಿದ್ದಾರೆ. ಈ ಹಿಂದೆ ನಗರಸಭೆಯ ಸ್ಥಳೀಯ ಸದಸ್ಯ ಪಿಜಿ ಜಗನ್ನಿವಾಸ್ ರಾವ್ ಅವರ ನೇತೃತ್ವದಲ್ಲಿ ಪ್ರೌಢಶಾಲೆಯ ಪುನರ್ನವೀಕರಣ ಕಾರ್ಯ ನಡೆಯಿತು. ಈಗೆಲ್ಲ ಕಾಂಕ್ರೀಟ್ ಶಾಲೆಗಳ ಕಟ್ಟಡಗಳು ಕಾಣಸಿಗ್ತದೆ. ಆದರೆ ರಾಜ್ಯ ಮಾದರಿಯ ಶಾಲೆ ಪುತ್ತೂರಿನಲ್ಲಿ ಇರುವುದು ಕೊಂಬೆಟ್ಟಿನ ಜೂನಿಯರ್ ಕಾಲೇಜ್ ಪ್ರೌಢಶಾಲೆ ಎಂದು ಹೇಳಲು ನನಗೆ ಹೆಮ್ಮೆ ಆಗ್ತದೆ ಎಂದು ಅವರು ಹೇಳಿದ್ರು. ಇಲ್ಲಿ ದೊಡ್ಡ ಸಭಾಂಗಣ ಮಾಡಬೇಕೆಂದು ಎಲ್ಲರ ಬೇಡಿಕೆ ಬಂದಿತ್ತು. ಎಂಆರ್ಪಿಎಲ್ ಅವರ ಸಿಎಸ್ಆರ್ ಫಂಡ್ ಮೂಲಕ ಎರಡು ಪುತ್ತೂರಿನ ಶಾಲೆಗೆ ಎರಡು ಕೋಟಿ ಅನುದಾನ ಕೇಳಿದ್ದೆ. ಅದರಲ್ಲಿ ಹಾರಡಿ ಶಾಲೆಗೆ ಒಂದು ಕೋಟಿ, ಜೂನಿಯರ್ ಕಾಲೇಜ್ ಸಭಾಂಗಣಕ್ಕೆ ನಲವತ್ತು ಲಕ್ಷ ಬಿಡುಗಡೆ ಮಾಡಿದ್ದು, ಇನ್ನು ನಲವತ್ತು ಲಕ್ಷವನ್ನ ಮುಂದಿನ ಆರ್ಥಿಕ ವರ್ಷದಲ್ಲಿ ಬಿಡುಗಡೆ ಮಾಡ್ತಾರೆ. ಅದೇ ರೀತಿ ಇತರ ಶಾಲೆಗೆ ಒಂದೂವರೆ ಕೋಟಿ ಅನುದಾನ ಕೊಟ್ಟಿದ್ದಾರೆ. ಶಾಲೆಯಲ್ಲಿ ಸಭಾಂಗಣ ನಿರ್ಮಾಣ ಮಾಡುವಾಗ ಅದರಲ್ಲಿ ಹೆಚ್ಚು ಕಡಿಮೆ ಖರ್ಚು ಬಂದರೂ ಕೂಡ ವ್ಯವಸ್ಥಿತ ರೀತಿಯಲ್ಲಿ ಮಾಡಬೇಕು. ಪ್ರಸಾದ್ ಕೌಶಲ್ ಶೆಟ್ಟಿ ಮತ್ತು ಜೋಕಿಂ ಡಿಸೋಜಾ ಅವರು ಹೆಚ್ಚಿನ ಅನುಭವವನ್ನ ಪಡೆದಿದ್ದಾರೆ. ಇದರ ಜೊತೆ ಲೋಕೋಪಯೋಗಿ ಇಂಜಿನಿಯರ್ ಕನಿಷ್ಠ ಅವರು ಕೂಡ ಇದ್ದಾರೆ. ಪಿಜೆ ಜಗನ್ನಿವಾಸ್ ರಾವ್ ಅವರು ಕೂಡ ಇಂಜಿನಿಯರ್ ಆಗಿದ್ದಾರೆ. ಆಗಿರುವಾಗ ಅವರ ಅನುಭವವನ್ನ ಪಡೆದುಕೊಂಡು ಕೆಲಸ ಮಾಡಬೇಕೆಂದರಲ್ಲದೆ ಕೆಲಸ ಮಾಡುವಾಗ ಬಜೆಟ್ ಇಲ್ಲ, ಶಾರ್ಟ್ ಆಗಿದೆ ಅನ್ನುವ ವಿಚಾರ ಬೇಡ. ಅನುದಾನ ಕಡಿಮೆ ಆದ್ರೆ ಶಾಸಕರ ನಿಧಿಯಿಂದ ಕೊಡಿಸುವಂತಹ ಕೆಲಸವನ್ನ ಮಾಡ್ತೇನೆ ಎಂದು ಭರವಸೆಯನ್ನ ನೀಡಿದ್ರು. ಒಟ್ಟಿನಲ್ಲಿ ಸಭಾಂಗಣ ಚಪ್ಪರ ಹಾಕಿದ ಹಾಗೆ ಆಗ್ಬಾರ್ದು, ತಾಂತ್ರಿಕ ಅನುಭವ ಪಡೆದುಕೊಂಡು ಮಾಡಿ ಎಂದಿದ್ದಾರೆ. ಇನ್ನು ಕೊಂಬೆಟ್ಟು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಕಾರ್ಯಾಧ್ಯಕ್ಷ ಪ್ರಸಾದ್ ಕೌಶಲ್ ಶೆಟ್ಟಿ, ಪ್ರೌಢಶಾಲೆ ವಿಭಾಗದ ಕಾರ್ಯಾಧ್ಯಕ್ಷ ಜೋಕಿಂ ಡಿಸೋಜಾ, ನಗರಸಭೆ ಸ್ಥಳೀಯ ಸದಸ್ಯ ಪಿಜೆ ಜಗನ್ನಿವಾಸ್ ರಾವ್, ಪ್ರೌಢಶಾಲಾ ವಿಭಾಗದ ಉಪ ಪ್ರಾಂಶುಪಾಲ ವಸಂತ ಮೂಲ್ಯ, ಕಾಲೇಜಿನ ಪ್ರಾಂಶುಪಾಲ ಗೋಪಾಲಗೌಡ, ಹಿರಿಯ ಶಿಕ್ಷಕ ಕೋಟಿಯಪ್ಪ ಪೂಜಾರಿ, ಎಸ್ಡಿಎಂಸಿ ಸದಸ್ಯರು ಹಾಗೆಯೇ ಸಹಿತ ಶಾಲಾ ವಿದ್ಯಾರ್ಥಿಗಳು ಈ ಸಂದರ್ಭ ಉಪಸ್ಥಿತರಿದ್ದರು.
ಧಾರ್ಮಿಕ ಕ್ಷೇತ್ರಗಳಲ್ಲಿ ರಾಜಕೀಯವನ್ನು ಮಾಡಬಾರ್ದಂತೆ. ಯಾಕಂದ್ರೆ ಈ ದೇಶ ಉದ್ಧಾರ ಆಗಬೇಕಿದ್ರೆ ನಮ್ಮ ಮುಂದಿನ ಪೀಳಿಗೆ ಮುಂದೆ ಬರಬೇಕು. ಅಲ್ಲಿ ನಾವು ರಾಜಕೀಯವನ್ನು ಸ್ವಲ್ಪ ಹಿಂದೆ ಇಟ್ಟು ಈ ದೇಶದ ಬಗ್ಗೆ ಗಮನ ಕೊಡಬೇಕು ಅಂತ ನನ್ನ ವೈಯಕ್ತಿಕ ಅನಿಸಿಕೆ. ಆದ್ರಿಂದ ಇವತ್ತು ಈ ಕಾರ್ಯಕ್ರಮ, ಈ ಏನು ಸಭಾಂಗಣ ಆಗ್ತಾ ಇದೆ, ಈ ಸಭಾಂಗಣದಲ್ಲೂ ಹಾಗೂ ಪೋಷಕರು, ಎಲ್ಲ ಅಧ್ಯಾಪಕ ವೃಂದದವರು, ಪಬ್ಲಿಕ್ ಮತ್ತೆ ನಮ್ಮ ಕಮಿಟಿಯವರೆಲ್ಲ ಸೇರಿ ಈ ದೇಶದ ಉದ್ಧಾರ, ಈ ಶಾಲೆಯ ಉದ್ಧಾರ ಅನ್ನುವ ದೃಷ್ಟಿಕೋನ ಹಿಡ್ಕೊಂಡು ಈ ಕೆಲಸವನ್ನು ಮಾಡಬೇಕು ಅಂತ ನನ್ನ ವಿನಂತಿ. ಇನ್ನೊಂದು ವಿಚಾರ ಹೇಳ್ಬೇಕಂತ ಹೇಳಿದ್ರೆ, ನಾವು ಈಗ ಇಷ್ಟೊಂದು ದೊಡ್ಡ ಈ ಸಭಾಂಗಣವನ್ನು ನಿರ್ಮಾಣ ಮಾಡುವಾಗ ಅದರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಖರ್ಚುಗಳು ಬಂದರೂ ಕೂಡ ಅದನ್ನು ವ್ಯವಸ್ಥಿತ ರೀತಿಯಲ್ಲಿ ಮಾಡಬೇಕು. ನಮ್ಮ ಪ್ರಸಾದ್ ಕೌಶಲ್ ಶೆಟ್ಟರು ಮತ್ತು ಜೋಕಿಮ್ ಅವರು ಇದರ ಬಗ್ಗೆ ಹೆಚ್ಚಿನ ಅನುಭವ ಇದ್ದಾರೆ. ನಾನು ಮೊನ್ನೆ ಅವರು ಡಿಸೈನ್ ತಗೊಂಡು ಬಂದು ಅವರು ಹೇಳುವಾಗ ಹೇಳಿದೆ, ಆ ಸೈಡ್ ಮಾಡಿನಿಂದ ಬರುವ ನೀರಿಗೂ ಕೂಡ ಡ್ರೈನ್ ಸೈಡ್ ಅಲ್ಲಿ ಮಾಡಬೇಕು, ಆ ನೀರು ವ್ಯವಸ್ಥಿತ ರೀತಿಯಲ್ಲಿ ಹರಿದು ಹೋಗುವ ರೀತಿಯಲ್ಲಿ ಮಾಡಬೇಕು. ಬೈ ಚಾನ್ಸ್ ನಿಮಗೆ ಒಂದು ಹತ್ತು ಲಕ್ಷ ರೂಪಾಯಿ ಆ ಡ್ರೈನ್ಗೆ ಹೆಚ್ಚಿನ ಹೊರೆ ಆಗುದಿದ್ರೆ ನನ್ನ ಶಾಸಕರ ನಿಧಿಯಲ್ಲಿ ಅದನ್ನು ಕೊಡುವಂತ ಕೆಲಸವನ್ನು ಮಾಡ್ತೇನೆ. ಅದನ್ನೆಲ್ಲ ವ್ಯವಸ್ಥಿತ ಎಲ್ಲಾದ್ರೂ ಹತ್ತು ಲಕ್ಷ ಹದಿನೈದು ಲಕ್ಷ ಕಡಿಮೆ ಆಯಿತು, ನಾವು ಬಜೆಟ್ ಇಲ್ಲ, ಶಾರ್ಟ್ ಆಗಿ ಇದನ್ನು ಮಾಡುವಂತ ವಿಚಾರಗಳು ಬೇಡ. ಒಂದು ಹೈಟ್ ಬಗ್ಗೆನೂ ಈಗ ಜಗದೀಶ್ವರ ಅವರು ಉಲ್ಲೇಖ ಮಾಡಿದ್ರು, ಅದನ್ನು ಕೂಡ ಗಮನಕ್ಕೆ ಯಾಕಂತ ಹೇಳಿದ್ರೆ ಮಿನಿಮಮ್ ಸೈಡ್ ಅಲ್ಲಿ ಒಂದು twenty to twenty five feet ಬರುವ ಹಾಗೆ, ಇಲ್ಲಾಂತಂದ್ರೆ ಚಪ್ಪರ ಹಾಕಿದ ರೀತಿ ಅಲ್ಲಿ ಆಗ್ಬೋದು. ಟೆಕ್ನಿಕಲ್ ಪ್ರಾಬ್ಲಮ್ಸ್ ಅನ್ನು ದಯಮಾಡಿ ನೀವು ಕನ್ಸಿಡರ್ ಮಾಡಿ. ಆ ವೇದಿಕೆಯ ಮೇಲ್ಗಡೆಯಿಂದ, ಇನ್ನು ವೇದಿಕೆಯನ್ನು ಮಾಡುವಾಗ ನಿಮ್ಗೆ ಆ ವೇದಿಕೆಯ ಮೇಲ್ಗಡೆಯಿಂದ ಆ ಹಾಲ್ ಹೋಗುವಂತ ರೀತಿ, ಹಾಲು ಕೆಳಗಡೆ ಆಗಿ ವೇದಿಕೆ ಮೇಲ್ಗಡೆ ಆದ್ರೆ ಅದ್ರ ವ್ಯವಸ್ಥಿತ ರೀತಿಯಾಗಿ ಆಗ್ಲಿಕ್ಕಿಲ್ಲ. ಬಟ್ ಅದನ್ನೆಲ್ಲ ಕನ್ಸಿಡರ್ ಮಾಡಿ. ನಿಮಗೆ ಹತ್ತು ಹದಿನೈದು ಲಕ್ಷ ರೂಪಾಯಿಗಳ ವ್ಯತ್ಯಾಸಗಳಿದ್ರೆ ದಯಮಾಡಿ ಕ್ವಾಲಿಟಿಯಲ್ಲಿ ಇಲ್ಲದಿದ್ರೆ ಫೆಸಿಲಿಟಿಯಲ್ಲಿ ನೀವು ಹಿಂದೆ ಹೋಗುವಂತ ಅವಶ್ಯಕತೆಗಳಿಲ್ಲ. ಅದನ್ನೆಲ್ಲ ಸೇರಿಸಿಕೊಂಡು ಮಾಡಬೇಕು. ಮಕ್ಕಳಿಗೆ ಒಳ್ಳೆಯ ರೀತಿಯ ವ್ಯವಸ್ಥೆಗಳು ಇಲ್ಲಿ ಆಗ್ಬೇಕು. ಒಂದಷ್ಟು ಬೇಡಿಕೆಗಳನ್ನು ಕೂಡ ನಮ್ಮ ಪ್ರಸಾದ್ ಕೌಶಲ್ ಶೆಟ್ಟಿ ಹೇಳಿದ್ದಾರೆ. ಪಾಪ ಅವರು ಬೇರೆ ಬೇರೆ ಕಡೆಗೆ ಹೋಗಿ ಹಳೆಯ ವಿದ್ಯಾರ್ಥಿಗಳನ್ನು ಹುಡುಕಿ ಈ ಶಾಲೆಯ, ಈ ಕಾಲೇಜಿನ ಅಭಿವೃದ್ಧಿಗೋಸ್ಕರ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಕಾಲೇಜಿನಲ್ಲೂ ಕೂಡ ಹಾಗೆ, ನಾನು ಹೈಸ್ಕೂಲಲ್ಲಿ ಇಲ್ಲೇ ಕಲ್ತದ್ದು, ಕಾಲೇಜಲ್ಲೂ ಇಲ್ಲೇ ಕಲ್ತದ್ದು. ಅದರ ಅಭಿವೃದ್ಧಿಗಾಗಿ ಕೂಡ ಏನೇನು ಬೇಕು, ನೀವು ಆ ರಿಟೈನಿಂಗ್ ವಾಲ್ ಬಗ್ಗೆ ಹೇಳಿದ್ರಿ, ಆನಂತರ ರೆನೋವೇಷನ್ ಬಗ್ಗೆ ಹೇಳಿದ್ರಿ, ಅದಕ್ಕೂ ಬೇಕಾಗುವಂತ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ. ದಿವಸ ಭಾರಿ ಬೇಗ ಹೋಗ್ತದೆ. ಈಗ ಒಂದು ವರ್ಷ ಹೋಯ್ತು, ನೀವು ತಡ ಮಾಡ್ಲಿಕ್ಕಿಲ್ಲ. ಪ್ರತಿ ಒಂದು ನಿಮಿಷವನ್ನು ನಾವು ಬಳಕೆ ಮಾಡಿಕೊಂಡು ಅಭಿವೃದ್ಧಿ ಪರಕ ಪ್ರಕಾರ ಕೆಲಸವನ್ನು ಮಾಡುವ ಅವಶ್ಯಕತೆ ಇದೆ. ನಾಳೆ ನಾಳೆ ಅಧಿಕಾರಿಗಳ ಹತ್ರ ಮತ್ತೆ ರಾಜಕೀಯವರ ಹತ್ರ ಹೇಳಿದ್ರೆ ನಾಳೆನೇ ಅದು, ನಾಳೆ ನಾಳೆ ಅಂತ, ನಾಳೆ ನಾಳೆ ಬರ್ಲಿಕ್ಕಿಲ್ಲ. ಅದು ನೀವು ದಯಮಾಡಿ ಆದಷ್ಟು ಬೇಗ ನಿಮ್ಮ ಮನವಿಗಳನ್ನು ಕೊಟ್ಟ ಕೂಡಲೇ ನಿಮ್ಮ ಕೆಲಸ ಆಗುದಿಲ್ಲ. ಯಾವುದೇ ರೀತಿಯಲ್ಲಿ ಮನವಿಗಳ ಹಿಂದೆ ಹೋದ್ರೆ ಮಾತ್ರ ಕೆಲಸಗಳಾಗ್ತದೆ. ತಡೆಗೋಡೆಯ ಪ್ರಸ್ತಾವನೆ ಕೂಡ ಸರ್ಕಾರಕ್ಕೆ ಸಲ್ಲಿಸಿದ್ದೀನಿ. ಅದಕ್ಕೆ ಸ್ಪೋರ್ಟ್ಸ್ ಅಂಡ್ ಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ ಅನುದಾನವನ್ನು ಕೊಡುವಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಕಾಲೇಜಿಗೆ ಸೀಟಿಗೆ ನಮ್ಮ ಹತ್ರ ಬೇಡಿಕೆಗಳು ಬರ್ತಾರೆ, ನಾವು ಅವತ್ತು ಅತ್ಯಂತ ಸಂತೋಷ ಪಡ್ತೇವೆ. ಪ್ರೈವೇಟ್ ಶಾಲೆಗಳಿಗೆ ಬೇಡಿಕೆ ತಗೊಂಡು ಬರುವವರ ಹೊರತು ಸರ್ಕಾರಿ ಶಾಲೆಗಳಲ್ಲಿ ನನಗೆ ಸೀಟು ಕೊಡಿಸಿ ಅನ್ನುವ ಬರುವುದಿದ್ರೆ ಅದು ಜೂನಿಯರ್ ಕಾಲೇಜು. ಅದನ್ನು ಸಂತೋಷದಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇನ್ನಷ್ಟು ಜನಗಳು ಬರಬೇಕು. ಈ ರೀತಿ ಸರ್ಕಾರಿ ಶಾಲೆಗಳು ಆಗುವಂತ ಕೆಲಸಗಳು ಆಗ್ಬೇಕು. ಪೋಷಕರ ಹೊರೆಯನ್ನು ಯಾವಾಗ ನಾವು ಕಡಿಮೆ ಮಾಡಬಹುದು, ಬಡವರ ಹೊರೆಯನ್ನು ಯಾವಾಗ ನಾವು ಕಡಿಮೆ ಮಾಡಬಹುದು ಅಂತ ಹೇಳಿದ್ರೆ, ಸರ್ಕಾರಿ ಶಾಲೆಗಳಲ್ಲಿ ಕ್ವಾಲಿಟಿ ಎಜುಕೇಶನ್ ಕೊಡುವ ಮುಖಾಂತರ ಪೋಷಕರ ಮತ್ತೆ ಜನರ ಹೊರೆಯನ್ನು ಕಡಿಮೆ ಮಾಡುವಂತ ಕೆಲಸವನ್ನು ಮಾಡಿದ್ರೆ ಖಂಡಿತ ಅದು ಸಾಧ್ಯ. ಅಧ್ಯಾಪಕ ವೃಂದದವರು ಕೂಡ ಹಾಗೆ. ಇವತ್ತು ನಾನು ಮೊನ್ನೆ ರ್ಯಾಂಕ್ ಎಲ್ಲ ನೋಡುವಾಗ ನೋಡ್ತಾ ಇದ್ದೆ, ನಮ್ಮ ಜೂನಿಯರ್ ಕಾಲೇಜ್ ಎಲ್ಲಾದ್ರೂ ಇದೆಯಾ, ಇದರಲ್ಲಿ ಇದೆಯಾ ಅಂತ ಹುಡುಕ್ತಾ ಇದ್ದೆ. ಅದನ್ನು ಕೂಡ ಇನ್ನಷ್ಟು ರಿಸಲ್ಟ್ಗಳಲ್ಲಿ ಕೂಡ ನಾವೆಲ್ಲ ಹಾಲ್ಗಳನ್ನು ಮಾಡುವ, ಬಿಲ್ಡಿಂಗ್ ಅನ್ನು ಮಾಡುವ, ಎಲ್ಲದನ್ನು ಮಾಡಿ ಒಂದು ಆ, ಶಿಕ್ಷ ನಮ್ಮ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗಬೇಕು, ರಿಸಲ್ಟ್ ಕೂಡ ಅದೇ ರೀತಿ ಬರುವಂತ ವ್ಯವಸ್ಥೆಗಳನ್ನು ಮಾಡಿದ್ರೆ ನಾವು ಮಾಡಿದ ಕೆಲಸಕ್ಕೆ ಪೂರ್ತಿ ಸಾರ್ಥಕ ಅನ್ನುವ ಅರ್ಥದಲ್ಲಿ ನಾವು ಕೆಲಸ ಮಾಡುವ ಅವಶ್ಯಕತೆ ಇದೆ. ಬಹುಶಃ ಜೂನಿಯರ್ ಕಾಲೇಜಲ್ಲಿ ಅದೆಲ್ಲ ಆಗುವಂತಹ ಕೆಲಸಗಳು ಆಗ್ತದೆ. ಜೊತೆಗೆ ಮಕ್ಕಳು ಕೂಡ ಹಾಗೆ ಒಳ್ಳೆ ರೀತಿಯ ಕಲಿಯುವಂತ ಮನೋಭಾವನೆಯನ್ನು ಹೊಂದಿರಬೇಕು. ಟೀಚರ್ಗಳಿಂದಲೂ ಕೂಡ ಅವರು ಹೇಳಿದಂತ ಮಾತುಗಳನ್ನು ಕೇಳುವಂತ ಕೆಲಸಗಳು ಆಗ್ಬೇಕು. ನಿಮ್ಮ ತಂದೆ ತಾಯಿಗೆ ಕೂಡ ಗೌರವ ಕೊಡುವುದನ್ನು ನೀವು ಕಲಿಬೇಕು. ಮೊದಲನೇ ದೇವರಂತ ಹೇಳಿದ್ರೆ ಅದೇ ತಂದೆ ತಾಯಿ, ಆನಂತರ ಗುರುಗಳು. ಆದ್ರಿಂದ ನಿಮ್ಮನ್ನು ಕಲಿಸುವುದು ಹೇಗೆ? ನೀವು ನಿಮ್ಮ ತಂದೆ ತಾಯಿಗಳಿಗೆ ಆಧಾರ ಸ್ತಂಭವಾಗಿ ನಿಲ್ಲಬೇಕು. ಆದ್ರೆ ನೀವು ಓದುವಂತ ಪ್ರವೃತ್ತಿಯನ್ನು ಹೆಚ್ಚಿಸಿದ್ರೆ ಖಂಡಿತ ನಿಮ್ಮ ಜೀವನದಲ್ಲಿ ನೀವು ಕೂಡ ಮುಂದೆ ಬರಲಿಕ್ಕೆ ಸಾಧ್ಯ. ಇವತ್ತು ಉದ್ಘಾಟನೆ ಮಾಡಿದಂತ, ಶಿಲಾನ್ಯಾಸ ಮಾಡಿದಂತ ಈ ಕಾರ್ಯಕ್ರಮ ಒಳ್ಳೆ ರೀತಿಯಲ್ಲಿ ನಡೆಯಲಿ. ಅದು ವ್ಯವಸ್ಥಿತ ರೀತಿಯಾಗಿ ನಡೆದು ಇಡೀ ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಜೂನಿಯರ್ ಕಾಲೇಜಲ್ಲಿ ಇಂತಹ ಒಂದು ಹಾಲು ಮಾಡಿದ್ದಾರೆ ಅನ್ನೋದು ನಿದರ್ಶನವಾಗಿ ಮೂಡಿ ಬರಲಿ ಅಂತ ಆ ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಂಡು.